Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Kannada ನಾಡಿನ ಸಮಸ್ತ ಜನತೆಗೂ Ugadi ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. Ugadi ಹಬ್ಬನ ಏನಕ್ಕೆ ಹೊಸ ವರ್ಷ ಅಂತ ಕರಿತೀವಿ ಅಂತ ಅಂದರೆ, ಚೈತ್ರ ಮಾಸದಲ್ಲಿ ಬರುವಂತಹ ಮೊದಲನೇ ಹಬ್ಬ Ugadi, ಹಾಗೆ ಬರುವಂತಹ ಮೊದಲನೇ ದಿನ ಕೂಡ ಆಗಿರುತ್ತೆ. Ugadi ಅಂತ ಅಂದರೆ ಯುಗದ ಆರಂಭ, ಅಂದರೆ ಹೊಸ ವರ್ಷದ ಆರಂಭಕ್ಕೆ ನಾವು Ugadi ಹಬ್ಬ ಅಂತ ಕರಿತೀವಿ. ಈ Ugadi ನನಗೆ ತುಂಬ ಸ್ಪೆಷಲ್. ನಮ್ಮ ಮದುವೆ ಆದಮೇಲೆ ನಮ್ಮದು ಇದು ಮೊದಲನೇ Ugadi. ಹಾಗೆ Ugadi ಹಬ್ಬಕ್ಕೆ ನನ್ನ ತಂಗಿ ಮತ್ತು ನಮ್ಮ ದೊಡ್ಡಮ್ಮನ ಮಗಳು ಬಂದಿದ್ದಾಳೆ. ನನಗಂತೂ ತುಂಬ ಖುಷಿ ಆಯಿತು ಅವರು ಬಂದಿದ್ದು. ಹಾಗೆ ಬರ್ತಾ ನಾನು ಊರಿಂದ ಮಾವಿನ ಸೊಪ್ಪು ಕಿತ್ಕೊಬಂದಿದ್ದೆ. ಈ ಬೆಂಗಳೂರಲ್ಲಿ ನಾವೆಲ್ಲ ದುಡ್ಡು ಕೊಟ್ಟೆ ತಗೋಬೇಕು, ಆಮೇಲೆ ಎಲೆಗಳು ಚೆನ್ನಾಗಿರಲ್ಲ, ಬಲ್ತೋಗಿರುತ್ತೆ. ಸೊ ಅದಕ್ಕೆ ನಾನು ಬರ್ತಾನೆ ತೋರಣ ಮಾಡೋಣ ಅಂತ ಮಾವಿನ ಸೊಪ್ಪು ಕಿತ್ಕೊಬಂದಿದ್ದೆ. ನೋಡಿ, ನಾನು ಈ ರೀತಿ ತೋರಣ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮಾವಿನ ಎಲೆಗೆ ಒಂದು ಗುಲಾಬಿ ಹಾಕಿರೋದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನಾನು ಇದೆಲ್ಲ ನೀಟಾಗಿ ಪೋಣಿಸ್ಕೊಂಡಿದ್ದೀನಿ. ಪೋಣಿಸ್ಕೋಬೇಕಾದ್ರೆ ಮಧ್ಯದಲ್ಲಿ ನಾನು ಒಂದು ಚೆಂಡು ಹಾಕೊಂಡಿದ್ದೆ, ಬಟ್ ನಂಗೆ ಯಾಕೋ ಚೆನ್ನಾಗಿ ಕಾಣ್ತೀನಿಲ್ಲ ಅಂತ ಚೆಂಡು ತೆಗ್ದಾಕ್ತೆ. ಈ ತೋರಣ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ದೇವ್ರ ಮನೆ ಬಾಗಿಲಿಗೆ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಬಾಗಿಲಿಗೆಲ್ಲ ಸಾಗರವರೇ ತೋರಣ ಕಟ್ಟಿದ್ರು. ಹಬ್ಬಗಳಲ್ಲಿ ಮಾವಿನ ತೋರಣ ಬಾಗ್ಲಲ್ಲಿ ಇಲ್ಲ ಅಂತ ಅಂದರೆ ಹಬ್ಬಕ್ಕೆ ಕಳೆನೇ ಇಲ್ಲ ಅಂತ ಅನ್ಬೋದು. ಮಾವಿನ ಸೊಪ್ಪಿದ್ರೆ ಏನೋ ಒಂಥರ ವೈಬ್ ಚೆನ್ನಾಗಿರುತ್ತೆ. ಹಾಗೆ ನನ್ನ ತಂಗಿನೇ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ಲು. ಹಾಗೆ ನಾನು ಪೂಜೆಗೆ ರೆಡಿ ಮಾಡಿಕೊಂಡು ನಾನು ಪೂಜೆ ಮಾಡಿಕೊಂಡೆ. ಪೂಜೆ ಆದಮೇಲೆ ಎಲ್ಲ ಬೇವು ಬೆಲ್ಲ ತಿಂದ್ವಿ. ಹಾಗೆ ನಾನು ಇವತ್ತು ಟಿಫನ್ ಮಾಡ್ಕೊಳ್ತಾ ಇಲ್ಲ, ಡೈರೆಕ್ಟ್ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಹಬ್ಬದ ಸ್ಪೆಷಲ್ Holige ಮಾಡ್ಕೊಳ್ತಾ ಇದ್ದೀನಿ. Ugadi ಹಬ್ಬ ಅಂದರೆ ಪುಳಿಯೋಗರೆ ಇರಲೇಬೇಕು, ಅದಕ್ಕೆ ಪುಳಿಯೋಗರೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಡ್ಲುಕಾಯಿ ಸಾಂಬಾರು ಮತ್ತು ರೈಸ್ ಮತ್ತು ಕಡಲೆಕಾಳು ಉಸ್ರಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಕಡಲೆಬೇಳೆ Holige ಮಾಡ್ಕೊಳ್ತಾ ಇದ್ದೀನಿ. ನಾನು Holige ಮಾಡ್ತಿರೋದೇ ಫಸ್ಟ್ ಟೈಮು. ಇವಾಗ ನಾನೊಂದು ಕುಕ್ಕರ್ಗೆ ಒಂದು ಲೋಟದಷ್ಟು ನೀರು ಹಾಕಿ, ಹಾಗೆ ನಾನು ಒಂದು ಲೋಟದಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಾನು ಜಾಸ್ತಿ ಮಾಡ್ಕೊಳ್ತಾ ಇಲ್ಲ, ಹೇಗೆ ಬರುತ್ತೋ ಅಂತ ಗೊತ್ತಿಲ್ಲ. ಅದಕ್ಕೆ ನಾನೀಗ ಕಡಲೆಬೇಳೆನ ತೊಳೆದಿರೋ ಕಡಲೆಬೇಳೆನ ನಾನೀಗ ಕುಕ್ಕರ್ ಒಳಗೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಅರಿಶಿನ ಪುಡಿ ಹಾಕಿ ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತೀನಿ. ಒಂದು ವಿಷಲ್ ಹೊಡ್ಸ್ಕೊಳ್ತೀನಿ ಅಷ್ಟೇ, ನಾನು ಜಾಸ್ತಿ ವಿಷಲ್ ಹೊಡ್ಸಲ್ಲ. ಕಡಲೆಬೇಳೆ ಬೇಯೋಷ್ಟ್ರಲ್ಲಿ ನಾನು ಇನ್ನೊಂದು ಕಡೆ ನಾನೀಗ ಮೈದಾ ಹಿಟ್ಟು ರೆಡಿ ಮಾಡ್ಕೊಳ್ತೀನಿ. ಒಂದು ಬೌಲ್ಗೆ 1.5 ಕಪ್ಪಷ್ಟು ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮೈದಾ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಷ್ಟು, ನೀಟಾಗಿ ನಾದ್ಕೊಂಡಷ್ಟು ಚೆನ್ನಾಗಿ ಒಬ್ಬಿಟ್ಟು ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನೋಡಿ, ನಾನು ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನೀಗ ಕ್ಯಾಪ್ನ ಕ್ಲೋಸ್ ಮಾಡ್ತೀನಿ. ನೋಡಿ, ನಾನು ಈ ರೀತಿ ಕಡಲೆಬೇಳೆನ ಬೇಯಿಸ್ಕೊಂಡಿದ್ದೀನಿ. ಈಗ ಕಡಲೆಬೇಳೆ ಮತ್ತು ನೀರನ್ನ ಎರಡು ಸಪ್ರೇಟ್ ಮಾಡ್ಕೊಳ್ತೀನಿ. ಒಂದು ಪಾತ್ರೆಗೆ ಸೋರಿಸ್ಕೊಳ್ತೀನಿ. ನಾನು ಈ ನೀರನ್ನೇನು ವೇಸ್ಟ್ ಮಾಡಲ್ಲ, ಸಾಂಬಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಈ ಸೈಜ್ ಬೆಲ್ಲ ಹಾಕೋತಾ ಇದ್ದೀನಿ ನಾನು. ಒಂದು ಪಾತ್ರೆಗೆ ನಾನು ಬೆಲ್ಲ ಹಾಕ್ಕೊಂಡು ಜಿನುಗಿಸ್ಕೊಳ್ತೀನಿ. ಬೆಲ್ಲ ಎಲ್ಲ ನೀಟಾಗಿ ಜಿಂತ ಮೇಲೆ ಅದಕ್ಕೆ ನಾನು ಏಲಕ್ಕಿ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಈಗ ನಾನು ಬೇಯಿಸಿಟ್ಕೊಂಡಿರುವಂತಹ ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆರದ ಮೇಲಿದ್ದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಗೆ ನಾನು 1.5 ಕಪ್ಪಷ್ಟು ಕಾಯಿ ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ನಾನು ಇದನ್ನ ಒಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊಳ್ತೀನಿ. ಕೈ ಸಾಂಬಾರು ಮತ್ತು ಕಡಲೆಕಾಳು ಉಸ್ರಿನ ಸಪ್ರೇಟ್ ರೆಸಿಪಿ ಶೇರ್ ಮಾಡ್ತೀನಿ. ಪುಳಿಯೋಗರೆನ ಸಿಮ್ರನ್ ಮಾಡಿದ್ಲು, ಪಡಲೆಕಾಯಿ ಸಾಂಬಾರ ಭವ್ಯ ಮಾಡಿದ್ಲು. ಹಾಗೆ.
1 ಅವರ್ ಬಿಟ್ಟು ಒಬ್ಬಿಟ್ಟು ಹೊತ್ಕೊಳ್ತಾ ಇದ್ದೀವಿ. ಈಗ ಮೈದಾ ಹಿಟ್ಟ ಒಂದು ಚಿಕ್ಕದಾಗಿ ಒಂದು ಉಂಡೆ ತಗೊಂಡು ಅದಕ್ಕೆ ಕವರ್ಗೆ ಎಣ್ಣೆ ಹಾಕ್ಕೊಂಡು ಚಿಕ್ಕದಾಗಿ ಒತ್ಕೋಬೇಕು. ಅದಕ್ಕೆ ಸ್ವಲ್ಪ ಹೂರಣ ಹಾಕ್ಕೊಂಡು ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಹಾಗೆ ನೋಡಿ ಈ ರೀತಿ ಒತ್ಕೋಬೇಕು. ಒಬ್ಬಿಟ್ಟನ್ನ ಆದಷ್ಟು ತೆಳುವಾಗಿ ಒತ್ಕೋಬೇಕು. ನೋಡಿ, ನಾನು ಈ ರೀತಿ ಒತ್ಕೊಂಡಿದ್ದೀನಿ. ಇವಾಗ ತವಾ ಕಾಯಕ್ಕೆ ಮಡಿಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಇವಾಗ ಒತ್ತಿಟ್ಕೊಂಡಿರುವಂತಹ ಒಬ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಬ್ಬಿಟ್ಟನ್ನ ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು.
ಕೂತಿದ್ಯಾ?
ಇವಾಗ ನಾನು ಒಬ್ಬಿಟ್ಟು ಮೇಲೆ ಆಯಿಲ್ ಹಾಕ್ಕೊಂಡು ಅದನ್ನ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ.
ಎತ್ಬಿಡ್ಬೇಕು Holige. ನೋಡು. ಯಾರು ಹೇಳ್ಕೊಟ್ರು?
ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ನಾನು ಈ ರೀತಿ ಬೇಯಿಸ್ಕೊಂಡಿದ್ದೀನಿ.
ಸಕ್ಕತ್ತಾಗಿ ಮಾಡಿದ್ಯಾ.
Thank you.
ಚೆನ್ನಾಗಿದೆ.
Thank you, thank you.
ಎಲ್ಲ ರೆಸಿಪಿ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ಒಬ್ಬಿಟ್ಟು. ಎಲ್ಲ ಒಬ್ಬಿಟ್ಟು ಚೆನ್ನಾಗೈತೆ, ಒಬ್ಬಿಟ್ಟು ಚೆನ್ನಾಗೈತೆ ಅಂತಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡಿದ್ರು ಇಷ್ಟೊಂದು ಚೆನ್ನಾಗಿ ಬಂದೈತಲ್ಲ ಅಂತ. ಹಾಗೆ ನಮ್ಮನೆ ಪಕ್ಕದಲ್ಲಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇತ್ತು, ಅಲ್ಲಿಗೋದ್ವಿ. ಅಲ್ಲಿ ನಮಗೆ ಪ್ರಸಾದ ಸಿಕ್ತು.
ಆರ್ಟಿಸ್ಟ್ ಇದು ಇವರೇ.
ಹೇಗಿದೆ? ಆಯ್ತು, ಚಿಕ್ಕ ವಯಸ್ಸಲ್ಲಿ ಕೈ ಮುರ್ಕೊಂಡಿದ್ಲಂತೆ, ಅದಕ್ಕೆ ಊದ್ಕೊಂಡೈತಿದ್ದು. ಇದು ಈಗ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಹೆಕ್ಟಿಕ್ ಪ್ರೆಷರಿಂದ ಅಗಲ ಆಗಿದೆ. ಈಗ ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಅದಕ್ಕೆ ಕುಂಕುಮ ಇಟ್ಕೊಂಡವಳೆ.
ಕಾಲ್
ಕಾಲು ಹೆಂಗೆ ಹೇಳೋದು, ಗೋಮಳೆ ನೋಡಿ, ಗೋಮಳೆ.
ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಇಲ್ಲೂ ಹೀಗೆ ಇದೆ, ಇಲ್ಲಿ ಇಲ್ಲೂ ಹೀಗೆ ಇದೆ. ಅಷ್ಟೇ, ಬಾಯ್ ಮಾಡು.
ಹೊರಗಡೆ ಕೂತ್ಕೊಂಡು ಎಲ್ಲ ಮಾತಾಡ್ತಾ ಇದ್ವಿ. ಇವತ್ತು ನನ್ನ ವ್ಲಾಗ್ ಹೀಗಿತ್ತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.